ಏನು ಟೆರರಿಸ್ಟ್ಗಳ ಬಗ್ಗೆನಾ, ಆ ಬಾಸ್ಟರ್ಡ್ಸ್ ಬಗ್ಗೆ ಏನು ಮಾತಾಡೋದು ಸರ್? ಆ ನಡೆದಂಥ ದುರಂತದ ಬಗ್ಗೆ ನಮ್ಮೆಲ್ರಿಗೂ ಈಗ ಆಲ್ರೆಡಿ ಗೊತ್ತಿದೆ. ಅದಕ್ಕೆ ಅವ್ರಿಗೆ ಅರ್ಥ ಆಗೋ ಭಾಷೆಯಲ್ಲಿ ಉತ್ತರ ನಮ್ಮ ಇಂಡಿಯನ್ ಆರ್ಮಿ ಕೊಟ್ಟೇ ಕೊಡ್ತಾರೆ ಹಂಡ್ರೆಡ್ ಪರ್ಸೆಂಟ್. ಇನ್ನು ಸ್ವಲ್ಪ ಅವರ್ಸಲ್ಲೇ ಆಗಿರ್ಬೋದು, ಇಲ್ಲ ಸ್ವಲ್ಪ ದಿವಸಗಳಲ್ಲೇ ಆಗಿರ್ಬೋದು. ಆಲ್ರೆಡಿ ನೀರನ್ನ ಬಂದ್ ಮಾಡಿದ್ದಾರೆ. So definitely they'll get what they deserve. ಏಕೆಂದರೆ ನಮ್ಮ ಭಗವದ್ಗೀತೆಯಲ್ಲೇ ಇದೆ, ತಾಳ್ಮೆಯಿಂದ ಇರಬೇಕು, ಒಂದು ಎಲ್ಲಿವರೆಗೂ ಇರಬೇಕು ಅನ್ನೋದು. ಸೊ ಇನ್ನು ಸ್ವಲ್ಪ ಅಂದರೆ ಇನ್ನೇನು ರಿಸಲ್ಟ್ ಸಿಕ್ಬಿಡುತ್ತೆ. ಸೊ ಅದಾದಮೇಲೆ ಮಾತಾಡೋದಕ್ಕೆ ಚೆನ್ನಾಗಿರುತ್ತೆ. ಸೊ ಭಗವಂತ ಶಿಕ್ಷೆ ಕೊಟ್ಟೆ ಕೊಡ್ತಾನೆ. ಭಗವಂತನ ರೂಪದಲ್ಲಿ ನಮ್ಮ ಇಂಡಿಯನ್ ಆರ್ಮಿ ಶಿಕ್ಷೆ ಕೊಟ್ಟೆ ಕೊಡ್ತಾನೆ.
ಈ ದಾಳಿ ನಂತರ ಈಗ ಮೋದಿ ಅವರು ಯಾವ ನಿರ್ಧಾರ ತಗೋಬಹುದು ಅಂತ ಏನಾದ್ರು
ನಾನು ಮೋದಿಯವ್ರ ಪಿ ಎನಾ ನನಗೆ ಗೊತ್ತಿಲ್ಲ ಬ್ರೋ. ನಾನು as a citizen, as an Indian ನಾನು ಎಕ್ಸ್ಪೆಕ್ಟ್ ಮಾಡ್ತಿರೋದೇನು ಅಂದರೆ, ಡೆಫಿನೆಟ್ಲಿ ಅವ್ರಿಗೆ ಅರ್ಥ ಆಗೋ ಭಾಷೆಯಲ್ಲಿ. ಈಗ ಫ್ಯಾಮಿಲಿಗಳು ನೋಡ್ತಾ ಇರ್ತಾರೆ, ನಮ್ಮ ಬಾಯಲ್ಲಿ ಬೇರೆ ಮಾತುಗಳು ಬಂದರೆ ತಪ್ಪಾಗುತ್ತೆ. ಸೊ ಅವ್ರಿಗೆ ಉತ್ತರ ಸಿಕ್ಕೇ ಸಿಗತ್ತೆ ಬ್ರೋ. ಜೈ ಶ್ರೀರಾಮ್, ಜಯ Anjaneya.
sir,
ಮತ್ತೊಂದು ಬೆಳವಣಿಗೆ
Sir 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 sir
ಯುದ್ಧ ಯುದ್ಧ
ಅಂದ್ರೆ ಪಾಕ್
sir Martin
ಬೇಕು
ಬಾವುಟವನ್ನ ರಕ್ಷಿಸುವಂತ ಕೆಲಸ, ಬಾವುಟವನ್ನ ರಕ್ಷಿಸುವಂತ ಒಂದು ಕೆಲಸ ಮಾಡ್ತಾರೆ ಅನ್ನೋದು.
ಸಿನಿಮಾದಲ್ಲಿ ಪಾಕ್ ಪಾಕ್ ಇದು ಪಿ ಒ ಕೆಗೆ ಹೋಗಿ ನೀವು ಬಾವುಟ ಎಲ್ಲ ಹಾರಿಸಿ ಆ ಥರದ್ದೊಂದು ಸೀನ್ ಇತ್ತು. ಸೊ ನೀವು ಪಹಲ್ಗಾಮಲ್ಲಿ ಏನಾದರೂ ಶೂಟ್ ಮಾಡಿದ್ರಾ ಆ ಟೈಮಲ್ಲಿ?
ಹೌದೌದು, ಮಾಡಿದ್ವಿ. ಅಲ್ಲೇ ಅಲ್ಲೇ ಶೂಟ್ ಮಾಡಿದ್ವಿ. ಗುಲ್ಮಾರ್ಗ, ಪೆಹಲ್ಗಾಮ್ ಅಲ್ಲೇ ಇಲ್ಲೆಲ್ಲ ಶೂಟ್ ಮಾಡಿದ್ವಿ. ನಮ್ಮ ಭಾರತದ ಕಿರೀಟ ಜಮ್ಮು ಕಾಶ್ಮೀರ, ಅದು ಯಾವತ್ತೂ ನಮ್ಮದೇನೆ. ಯಾವತ್ತಿದ್ರೂ ಯಾರೇನಾದರೂ ಅದು ನಮ್ಮದೇನೆ. ಇನ್ನು ಸ್ವಲ್ಪ ದಿವಸಗಳಲ್ಲೇ ಗೊತ್ತಾಗುತ್ತೆ. ಜೈ ಶ್ರೀರಾಮ್.
ಸರ್, ನಿಮಗೆ ಸೆಕ್ಯೂರಿಟಿ ಕೊಟ್ಟಿದ್ರಾ ಸರ್
ಸರ್, ಅವತ್ತಿನ ದಿನ ದಾಳಿ ನಡೆದಾಗ ಸೆಕ್ಯೂರಿಟಿ
ಹಾಂ,
ಆ ಟೈಮಲ್ಲಿ?
ಪ್ರಾಬ್ಲಮ್ ಇತ್ತು, ನ್ಯೂನ್ಯತೆ ಇತ್ತು ಅಂತ ಹೇಳಿದ್ರು.
ಇತ್ತ ಹೇಗಿತ್ತು?
ನೀವು ಹೋದಾಗ, ಶೂಟಿಂಗ್ ಹೋದಾಗ ಹೇಗಿತ್ತು ಸರ್ ಅದು ಅವಾಗ?
ಏನಿರಲಿಲ್ಲ ಬ್ರೋ, ಆವಾಗ ನಾವು ಅಲ್ಲೇ ಶೂಟ್ ಮಾಡಿದ್ದಿದ್ದು. ಇವಾಗ ಆಗೋಗ್ಲಿ, ಇದನ್ನ ಡೈಲ್ಯೂಟ್ ಮಾಡೋದು ಬೇಡ.
ಅಲ್ಲ,
Thank you, Jai Shriram.
ಯುದ್ಧ ಬೇಕಂತೀರಾ ಬೇಡ ಅಂತೀರಾ ಸರ್?
<laughs>
ಯುದ್ಧ ಯುದ್ಧ ಬೇಕಂತೀರಾ ಬೇಡ?
ನಾವು ಪ್ರಾರಂಭ ಮಾಡಿಲ್ವಲ್ಲ, ಪ್ರಾರಂಭ ಮಾಡಿರೋದು ಅವರಲ್ವ. ಜೈ ಆಂಜನೇಯ.
ಕೆಡಿ ಸಿನಿಮಾದಲ್ಲಿ ಒಂದು ಡೈಲಾಗ್ ಇದೆ.
ಏ ಬಿಡು ಗುರು.
ನೀನ್ ಅದಕ್ಕೆ ಅಲ್ವಾ ಗುರು ಅವಾಗಲೇ ಡೈಲಾಗ್. ಲೋಗೋ ಹಿಡ್ಕೊಂಡ್ರು.